ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾಹ್ ವಅಲಾ ಆಲಿಹಿ ವಸಹ್ಬಿಹಿ ಅಜ್ಮೈನ್. ಪ್ರೀತಿಯ ಸಹೋದರರೇ, ಸಹೋದರಿಯರೇ, ನಾವು ಇಸ್ಲಾಮಿನ ಕುರಿತು ಅರ್ಥ ಮಾಡಿಕೊಳ್ಳುವಾಗ ಇಲ್ಲಿ ನಮ್ಮ ಸುತ್ತಮುತ್ತಲು ಬಹುತೇಕ ಮಂದಿ ಮುಸಲ್ಮಾನರು ಎಂದು ಗುರುತಿಸಲ್ಪಡುವವರು, ಅದೇ ರೀತಿ ಅವರಿಗೆ ನೇತೃತ್ವ ನೀಡುವಂಥ ಮುಸ್ಲಿಯಾರ್ಗಳು ಕೆಲವೊಂದು ಆಚಾರಗಳನ್ನು, ಕರ್ಮಗಳನ್ನು ಇಸ್ಲಾಮಿನ ಹೆಸರಿನಲ್ಲಿ ಮಾಡುತ್ತಾ ಇರುವುದಾಗಿ ನಮಗೆ ಕಾಣಲಿಕ್ಕೆ ಸಿಗುತ್ತದೆ. ಇದನ್ನು ನೋಡುವಂಥ ಮುಸಲ್ಮಾನ ಮುಸ್ಲಿಮೇತರರು, ಅದೇ ರೀತಿ ಇಸ್ಲಾಮಿನ ಕುರಿತು ಆದಷ್ಟು ಜ್ಞಾನವನ್ನು ಸಂಪಾದಿಸಿದವರು ಈ ಆಚ ಮುಸಲ್ಮಾನರು ಮಾಡುವಂಥ ಆಚಾರಗಳನ್ನು ಕಂಡು ಅದು ಇಸ್ಲಾಮಿನ ಆಚಾರ ಎಂದು ಬಿಂಬಿಸುತ್ತಾರೆ. ಮಾತ್ರವಲ್ಲ, ಅಂತಹ ಕರ್ಮಗಳನ್ನು ಮಾಧ್ಯಮಗಳು, ಟಿ ವಿ ಚಾನೆಲ್ಗಳು ಎತ್ತಿ ಹಿಡಿದು ಅದು ಇಸ್ಲಾಮಿನ ಒಂದು ಕರ್ಮವಾಗಿದೆ ಎಂಬ ರೀತಿಯಲ್ಲಿ ಸುಂದರವಾದ ಶೈಲಿಯಲ್ಲಿ ಅದನ್ನು ಜನರ ಮುಂದೆ ಇಡುತ್ತಾರೆ. ಅದರಲ್ಲಿ ಒಂದಾಗಿದೆ ಈ ಮಹಾತ್ಮರುಗಳು ಎಂಬ ಹೆಸರಿನಲ್ಲಿ ಅರಿಯಲ್ಪಡುವವರು, ಗುರುತಿಸಲ್ಪಡುವವರು. ಅವರು ಮರಣ ಹೊಂದಿದ ತಕ್ಷಣ ಅವರ ಗೋರಿಗಳನ್ನು ದರ್ಗಾಗಳನ್ನಾಗಿ ನಿರ್ಮಿಸುವುದು ನಮ್ಗೆ ಗೊತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಹಲವಾರು ಮಂದಿ ನಮ್ಮ ಸುತ್ತಮುತ್ತಲು ಮರಣ ಹೊಂದಿದರು. ಅವರನ್ನು ಮಣ್ಣಿನಲ್ಲಿ ದಫನ್ ಮಾಡುವಾಗ ಒಂದು ಸಪ್ರೇಟ್ ಆದಂತಹ ಒಂದು ಬೇರೆಯೇ ಒಂದು ಸ್ಥಳದಲ್ಲಿ ಅವರನ್ನು ದಫನ್ ಮಾಡ್ತಾರೆ. ಅಂದರೆ ಅವರ ಸಮಾಧಿಯನ್ನು ಅಲ್ಲಿ ನಿರ್ಮಿಸುತ್ತಾರೆ, ಅವರ ಗೋರಿಯನ್ನು ಅಲ್ಲಿ ನಿರ್ಮಿಸುತ್ತಾರೆ. ಇಸ್ಲಾಮಿನಲ್ಲಿ ಎಷ್ಟೇ ದೊಡ್ಡ ವ್ಯಕ್ತಿಯಾಗಲಿ, ಎಷ್ಟೇ ಸಣ್ಣ ವ್ಯಕ್ತಿಯಾಗಲಿ, ಅವನು ರಾಜನಾಗಿರ್ಬೋದು, ಪ್ರಜೆಯಾಗಿರ್ಬೋದು, ಅವನು ವಿದ್ವಾಂಸನಾಗಿರ್ಬೋದು, ಅವನು ಆಲಿಮ ಆಗಿರ್ಬೋದು, ಎಷ್ಟೇ ದೊಡ್ಡ ಸ್ಥಾನದಲ್ಲಿ ಇರ್ಬೋದು, ಅವರೆಲ್ಲರನ್ನೂ ಕೂಡ ಅವರ ಕಬ್ರ್ ಅಂದರೆ ಅವರ ಗೋರಿ ಒಂದು ಗೇಣಿಗಿಂತ ಹೆಚ್ಚಾಗಿ ಎತ್ತರಿಸಲ್ಪಡಬಾರದು. ಇದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಕಲಿಸಿಕೊಟ್ಟಂಥ ಒಂದು ಸಂದೇಶವಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಅವರ ಅನುಯಾಯಿಗಳಿಗೆ, ಅದೇ ರೀತಿ ಇನ್ನು ಸಕಲ ಕಿಯಾಮತ್ ಲೋಕಾಂತ್ಯದವರೆಗೂ ಕೂರುವಂಥ ಬರುವಂಥ ಎಲ್ಲ ಮನುಕುಲದ ಮನುಷ್ಯರಿಗೆ ಕಲಿಸಿಕೊಟ್ಟಂತಹ ಸಂದೇಶ, ಗೋರಿಯು ಒಂದು ಗೇಣಿಗಿಂತ ಹೆಚ್ಚು ಎತ್ತರಿಸಲ್ಪಡಬಾರದು ಎಂಬುದಾಗಿದೆ.
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಆ ಒಂದು ಕಾಲದಲ್ಲಿ ಮರಣ ಹೊಂದುವಂತಹ ಅವರ ಅನುಯಾಯಿಗಳು ಅವರು ಇಸ್ಲಾಮಿನ ಕುರಿತು ಅಗಾಧವಾದ ಜ್ಞಾನವನ್ನು ಸಂಪಾದಿಸಿದವರಾಗಿದ್ದಾರೆ. ಮಾತ್ರವಲ್ಲ, ಅಲ್ಲಾಹನ ಬಳಿ ಅತ್ಯಂತ ಗೌರವಾನ್ವಿತವಾದಂಥ ಒಂದು ಸ್ಥಾನಕ್ಕೆ ತಲುಪಿದವರೂ ಆಗಿದ್ದಾರೆ. ಅವರ ಕುರಿತು ಅಲ್ಲಾಹನು ಪವಿತ್ರ ಕುರಾನ್ನಲ್ಲಿ ಪ್ರಶಂಸಿರುವುದು ರದಿಯಲ್ಲಾಹು ಅನ್ಹು, ಅಲ್ಲಾಹನು ಅವರ ಕುರಿತು ತೃಪ್ತಿಪಟ್ಟಿದ್ದಾನೆ, ವರದು ಅನ್ಹು, ಅವರು ಕೂಡ ಅಲ್ಲಾಹನ ಕುರಿತು ತೃಪ್ತಿಪಟ್ಟಿದ್ದಾರೆ, ಅವರು ಸ್ವರ್ಗೋದ್ಯಾನಗಳಲ್ಲಿ ಕಾಲ ಕಳೆಯುವವರಾಗಿದ್ದಾರೆ ಎಂದಾಗಿದೆ. ಅಂದರೆ ಔಲಿಯಾಗಳು, ಮಹಾತ್ಮರುಗಳು. ಇಂತಹ ವ್ಯಕ್ತಿಗಳು ಮರಣ ಹೊಂದುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಅವರ ಗೋರಿಯನ್ನು ನಿರ್ಮಿಸಿರುವುದು ಒಂದು ಗೇಣಾಗಿದೆ, ಅದಕ್ಕಿಂತ ಹೆಚ್ಚಾಗಿ ಇಲ್ಲ. ನೋಡಿ, ಇಮಾಮ್ ಮುಸ್ಲಿಂ ರಹಿಮಹುಲ್ಲಾ ವರದಿ ಮಾಡುವಂತಹ ಒಂದು ಹದೀತ್ನಲ್ಲಿ ನಮಗೆ ಕಾಣಬಹುದು. ಅದರಲ್ಲಿ ಒಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಅವರ ಅನುಯಾಯಿ ಅವರು ಹೇಳ್ತಾರೆ, ನಾವು ರೋಮ್ ಎಂಬ ಪ್ರದೇಶದ ರೂದಿಸ್ ಎಂಬ ಸ್ಥಳದಲ್ಲಿದ್ದೆವು. ಆಗ ನಮ್ಮ ಪೈಕಿ ನಮ್ಮ ಒಬ್ಬರು ಸಂಗಡಿಗರು ಮರಣ ಹೊಂದಿದ್ರು. ಫತುವಫಿಯ ಸಾಹಿಬು ಲನ, ಅವರು ಹೇಳುದು, ನಮ್ಮ ಸಂಗಾತಿ ಮರಣ ಹೊಂದಿದ್ರು. ಆಗ ಆ ಸಮೂಹದಲ್ಲಿದ್ದಂತಹ, ಗುಂಪಿನಲ್ಲಿದ್ದಂತಹ ಒಬ್ಬರು ಫಆಮರ, ಅವರ ಹೆಸರು ಫುದಾಲತ್ ಬಿನ್ ಉಬೈದ್, ಫುದಾಲತ್ ಬಿನ್ ಉಬೈದ್ ಎಂಬವರು ಫ ಕಬ್ರಿಹಿ ಫುದಾಲತ್ ಬಿನ್ ಉಬೈದ್ ಬಿ ಕಬ್ರಿಹಿ ಫಸುವಿಯ, ಅವರ ಕಬ್ರನ್ನು, ಅವರ ಕಬ್ರು ಯಾವ ರೀತಿಯಲ್ಲಿ ಮಾಡಿದರು? ನೆಲ ಸಮ ಮಾಡಿದರು, ನೆಲಕ್ಕೆ ಸಮಾನವಾಗಿ. ಅಂದರೆ ಕಬರ್ ಎಂದು ಗುರುತಿಸಲ್ಕೊಡು ಗುರುತಿಸಲ್ಪಡುವುದಕ್ಕೋಸ್ಕರ ಒಂದು ಗೇಣು, ಅದೊಂದು ಕಬರ್ ಆಗಿದೆ ಅಂದರೆ ಅಷ್ಟೇ, ಅದಕ್ಕಿಂತ ಹೆಚ್ಚಿಲ್ಲ. ಸುಮ್ಮ ಕಾಲ, ನಂತರ ಅವರು ಹೇಳಿದರು, ಸಮೀತು ರಸೂಲಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಯಅಮುರು ಬಿತಸ್ವಿಯತಿಹಾ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಆದೇಶ ನೀಡಿರುವುದಾಗಿ ನಾನು ಆಲಿಸಿದ್ದೇನೆ. ಅವರು ಹೇಳುವುದು ಯಾವ ರೀತಿಯಲ್ಲಿ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಆದೇಶ ನೀಡಿರುವುದಾಗಿ ನಾನು ಆಲಿಸಿದ್ದೇನೆ. ಯಾವ ಆದೇಶ? ಕಬರನ್ನು ನೆಲಸಮ ಮಾಡುವುದು. ಅಂದರೆ ಉಲೆಮಾಗಳು ವಿಶದೀಕರಣವನ್ನು ನೀಡುತ್ತಾರೆ. ಕಬರ್ ಅನ್ನು ಅದರಿಂದ, ಅಂದರೆ ಗೋರಿಯನ್ನು ಅದರಿಂದ ತೆಗೆದ ಮಣ್ಣಿನ ಹೊರತು ಹೊರಗಿನಿಂದ ಮಣ್ಣನ್ನು ತಂದು ಅದನ್ನು ಎತ್ತರಿಸಿ ಕಟ್ಟುವುದನ್ನಾಗಲಿ ಅದನ್ನು ವಿರೋಧಿಸಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು. ಅದಕ್ಕೆ ಗಾರೆ ಹಚ್ಚುವುದಾಗಲಿ, ಅದಕ್ಕೆ ಸುಣ್ಣವನ್ನು ಬಲಿಯುವುದಾಗಲಿ, ಅದರ ಮೇಲೆ ಕುಳಿತುಕೊಳ್ಳುವುದಾಗಲಿ, ಅದರ ಮೇಲೆ ಕಟ್ಟಡವನ್ನು ನಿರ್ಮಿಸುವುದಾಗಲಿ, ಇದೆಲ್ಲವನ್ನು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ವಿರೋಧಿಸಿದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಅಲಿ ಅಂದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮಗಳ ಮಗಳು ಫಾತಿಮಾ ರದಿಯಲ್ಲಾಹು ಅನ್ಹಾರವರ ಗಂಡರಾದಂತಹ ಅಲಿ ರದಿಯಲ್ಲಾಹು ಅನ್ಹುರವರಿಗೆ ಆದೇಶ ನೀಡಿರುವುದು, ನೀನು ನಿಲ್ಲಿಸಿದಂತಹ ವಿಗ್ರಹಗಳನ್ನು ಅದೇ ರೀತಿ ಎತ್ತರಿಸಿ ಎತ್ತರಿಸಿ ಕಟ್ಟಿದಂತಹ ಗೋರಿಗಳನ್ನು ನೆಲಸಮ ಮಾಡದೆ ಬಿಡಬಾರದು ಎಂದಾಗಿದೆ. ಅಂದರೆ ಬಹುದೇವಾರಾಧನೆಯನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವುದು ಇದಾಗಿದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಆದೇಶ. ಆ ಆದೇಶವನ್ನಾಗಿದೆ ಅಲಿ ರದಿಯಲ್ಲಾಹು ಅನ್ಹುರವರು ನಂತರದ ಅಬಿಲ್ ಹಯ್ಯಾಜ್ ಅಲ್ ಅಸದಿ ಅಬುಲ್ ಹಯ್ಯಾಜ್ ಅಲ್ ಅಸದಿ ಎಂಬುವರಿಗೆ ಆದೇಶ ನೀಡುವುದು ಅದನ್ನೇ ಆಗಿದೆ. ಇದು ಇಮಾಮ್ ಮುಸ್ಲಿಂ ರಹಿಮವುಲ್ಲಾ ರಿಪೋರ್ಟ್ ಮಾಡುವಂತಹ ಆದೇಶ ಹದೀತ್ನಲ್ಲಿ ಇಮಾಮ್ ನವವಿ ರಹಿಮವುಲ್ಲಾ ಇಸ್ಲಾಮಿನ ವಿದ್ವಾಂಸರು ಅವರು ಹೇಳುವುದು, ಅನ್ನ ಸುನ್ನತ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಚರ್ಯೆ ಏನಂದರೆ ಅನ್ನಲ್ ಕಬ್ರ ಲಾ ಯುರ್ಫഉ ಅಲಲ್ ಅರ್ದಿ ರಫಅನ್ ಕಸೀರಾ, ಭೂಮಿಯಿಂದ ಅಧಿಕವಾಗಿ ಎತ್ತರಿಸಿ ಕಟ್ಟಬಾರದು, ಅದನ್ನು ಒಂದು ಡುಬ್ಬವಾಗಿ ಮಾಡಬಾರ್ದು, ಬದಲಾಗಿ ಅದನ್ನು ಒಂದು ಗೇಣಿನತ್ತರ ಎತ್ತರಿಸಿ ಒಂದು ಗೇಣು ಕಬರ್ ಅಂತ ಹೇಳಿ ಗುರುತಿಸಲ್ಪಡೋದಕ್ಕೋಸ್ಕರ ಅದನ್ನು ಚಪ್ಪಟೆ ಮಾಡಬೇಕು ಎಂದಾಗಿದೆ. ವಹಾದ ಮದ್ಹಬು ಶಾಫಿಯು ವಮನ್ ವಾಫಕಹು, ಇದಾಗಿದೆ ಇಮಾಮ್ ಶಾಫಿ ಎಂಬವರ ಆ ಒಂದು ಚರ್ಯೆಯು ಮದ್ಹಬು, ಅದೇ ರೀತಿ ಅವರೊಂದಿಗೆ ಹೊಂದಿಕೊಂಡು ಹೋಗುವಂತಹವರ ಮದ್ಹಬು ಅದೇ ಆಗಿದೆ ಎಂದಾಗಿದೆ. ಅಂದರೆ ಇಸ್ಲಾಂ ಹಗಲಿನ ಬೆಳಕಿನಂತೆ ಸ್ಪಷ್ಟವಾಗಿದೆ, ಎಲ್ರಿಗೂ ಕೂಡ ಅರ್ಥ ಮಾಡಿಕೊಳ್ಬಹುದು. ಎಲ್ಲರ ಕಬರನ್ನು ಕೂಡ ಒಂದೇ ರೀತಿಯಲ್ಲಿ ಅವರವರ ಕರ್ಮ, ಅವರವರಿಗೆ ಅಲ್ಲಾಹನ ಮುಂದಿರುವ ಸ್ನಾನ, ಅದು ಅವರ ಗೋರಿಯ ಒಳಗೆ ಅವರಿಗೆ ನಮ್ಮ ಬರ್ಜಖಿಯಾದ ಜೀವನದಲ್ಲಿ ಅವರಿಗೆ ಲಭಿಸುತ್ತದೆ. ಅವರ ಬರ್ಜಖ್ ಅಂದರೆ ಮರಣಾನಂತರ ಜೀವನದಲ್ಲಿ ಅವರವರ ಕರ್ಮಗಳು ಅವರಿಗೆ ಉಪಯೋಗ ಪಡುತ್ತದೆ. ಪರಲೋಕದಲ್ಲೂ ಕೂಡ ಅವರವರ ಕರ್ಮದ ಆಧಾರದ ಮೇಲೆ ಅವರು ವಿಜಯ ಹೊಂದಿರುವವರು ಅಥವಾ ಪ್ರ ಪರಾಜಯ ಹೊಂದಿರುವವರು ಎಂಬುದು ತೀರ್ಮಾನಿಸಲ್ಪಡುತ್ತದೆ. ಆದರೆ ಇಲ್ಲಿ ಮೇಲೆ ನಿಂತಿರುವವರು ಅವರು ಕೆಲವರು ಕೆಲವರು ಜನರನ್ನು ಮಹಾತ್ಮರುಗಳಾಗಿ ಕಂಡರು, ತಂಗಲ್ಗಳಾಗಿ ಕಂಡರು, ಸೈಯದ್ಗಳಾಗಿ ಕಂಡರು. ಅವರನ್ನು ಕೆಲವೊಮ್ಮೆ ರಸ್ತೆ ಬದಿಯಲ್ಲಿ ಅವರು ದಫನ್ ಮಾಡುತ್ತಾರೆ, ಅದಕ್ಕೆ ದರ್ಗಾ ನಿರ್ಮಿಸುತ್ತಾರೆ, ಅಥವಾ ಒಂದು ಸಪ್ರೇಟ್ ಆದಂಥ ಒಂದು ಕೆಲವು ಪ್ರತ್ಯೇಕವಾದ ಒಂದು ಸ್ಥಳವನ್ನು ಕಂಡು ಅಲ್ಲಿ ಅವರನ್ನು ಮರೆ ಮಾಡು ಮರೆಮಾಚಿ ಅಲ್ಲಿ ದರ್ಗಾವನ್ನು ನಿರ್ಮಿಸುತ್ತಾರೆ. ಅದಕ್ಕೆ ಬೇರೆ ಒಂದು ರೀತಿಯಲ್ಲಾದಂಥ ಒಂದು ಎಲ್ಲ ರೀತಿಯ ಸಂವಿಧಾನ ಒಂದು ಕಟ್ಟಡವನ್ನು ನಿರ್ಮಿಸಿ ಅಲ್ಲಿ ಅದಕ್ಕೆ ದರ್ಗಾ ಮಾಡಿ ಉರೂಸ್ ಮಾಡಿ ಅಲ್ಲಿ ಜನರು ಒಂದು ಬರುವಂಥ ಒಂದು ಜಾತ್ರೆಯ ಒಂದು ಕೇಂದ್ರವನ್ನಾಗಿ ಮಾಡ್ತಾರೆ. ಅಲ್ಲಿ ಜಾತ್ರೆ ನಡೆಯುತ್ತದೆ, ಅಲ್ಲಿ ಉತ್ಸವ ನಡೆಯುತ್ತದೆ, ಅಲ್ಲಿ ಜಿಯಾರತ್ ಎಂಬ ಹೆಸರಿನಲ್ಲಿ ಹಣ ಸಂಪಾದನೆ ಮಾಡಿ ಹಣವನ್ನು ಕೊಳ್ಳೆ ಹೊಡೆಯಲಾಗುತ್ತದೆ. ಈ ರೀತಿಯಲ್ಲೆಲ್ಲ ನಡೆಯುತ್ತದೆ ಸಹೋದರರೇ. ಅದನ್ನು ಮಾಧ್ಯಮಗಳು ಎತ್ತಿ ಹಿಡಿದು ಇದು ಎಲ್ಲರ ಕೂಡ ಒಂದು ಸರ್ವಧರ್ಮೀಯರ ಒಂದು ಆರಾಧನಾ ಕೇಂದ್ರ ಎಂಬ ರೀತಿಯಲ್ಲೆಲ್ಲ ಬಿಂಬಿಸುತ್ತಾರೆ. ಇದು ಇಸ್ಲಾಂ ಕಲಿಸಿಕೊಟ್ಟಂತಹ ಸಂದೇಶ ಅಲ್ಲ.
ಇಸ್ಲಾಂ ಶುದ್ಧವಾದಂತಹ ಅಪ್ಪಟವಾದಂತಹ ಏಕದೇವಾರಾಧನೆಯ ಸಂದೇಶವನ್ನು ನೀಡುವಂತಹ ಧರ್ಮವಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಕೂಡ ಅವರು ತನ್ನ ಗೋರಿಯನ್ನು ಎತ್ತರಿಸಿ ಕಟ್ಟುವುದರಿಂದ ಈ ಉಮ್ಮತ್ತಿಗೆ, ಈ ಸಮುದಾಯಕ್ಕೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಕಳೆದು ಗತಿಸಿ ಹೋದಂತಹ ಪ್ರವಾದಿಗಳ ಗೋರಿಗಳನ್ನು ಎತ್ತರಿಸಿ ಎತ್ತರ ಮಾಡಿ ಅಲ್ಲಿ ಒಂದು ಆರಾಧನೆಯ ಕೇಂದ್ರವನ್ನಾಗಿ ಮಾಡಿದಂತಹ ಯಹೂದಿ ನಸಾರಾಗಳನ್ನು ಶಪಿಸಿದ್ದಾರೆ ಎಂಬುದು ಕೂಡ ನಾವು ಅರಿತಿರಬೇಕಾದಂತಹ ವಿಷಯ. ಆದುದರಿಂದ ಸಹೋದರರೇ ಸಹೋದರಿಯರೇ, ಇಸ್ಲಾಮನ್ನು ಇಸ್ಲಾಮಿನ ಪ್ರಮಾಣಗಳಿಂದ ಅರಿಯಿರಿ. ಈ ಕೆಲವೊಂದು ಮುಸಲ್ಮಾನರು ಮಾಡುವಂತಹ ಮುಸ್ಲಿಯಾರ್ಗಳು ತೋರಿಸಿಕೊಡುವಂತಹ ಸಂಪ್ರದಾಯಗಳಿಂದ ಬಿಟ್ಟು ನಿಲ್ಲಿರಿ. ನಮ್ಮ ಇಹ ಪರ ಮತ್ತು ವಿಜಯದ ಕುರಿತು ನಾವು ಅರಿತಿರಬೇಕು. ಸೃಷ್ಟಿಕರ್ತನಾದ ಅಲ್ಲಾಹನು ನಮ್ಮೆಲ್ಲರನ್ನು ಕೂಡ ಇಸ್ಲಾಮಿನ ನೈಜ ಸಂದೇಶವನ್ನು ಅರಿತು ಅದನ್ನು ಜೀವನದಲ್ಲಿ ಅಳವಡಿಸಿ ಒಳ್ಳೆಯ ಸಜ್ಜನ ದಾಸರನ್ನಾಗಿ ಜೀವಿಸಿ ಮರಣ ಹೊಂದುವ ಅತ್ಯುತ್ತಮರ ಸಾಲಿನಲ್ಲಿ ಅಲ್ಲಾಹ್ ನಮ್ಮನ್ನು ಸೇರಿಸಲಿ, ಅನುಗ್ರಹಿಸಲಿ. ವಾಹಿರು ದಅವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.